ಇಡೀ ಕರ್ನಾಟಕದ ಎಲ್ಲ ಹಳ್ಳಿಗಳಲ್ಲಿ ಊರಿಗೆ ಅಂಟಿಕೊಂಡು ಕಂದಾಯ ಭೂಮಿಯಲ್ಲಿ, ಅಂದರೆ ಸರ್ವೆ ನಂಬರ್ಗಳಲ್ಲಿ, ಅಂದರೆ ಜಮೀನುಗಳಲ್ಲಿ ರೆವಿನ್ಯೂ ಪ್ಲಾಟ್ ಖರೀದಿ ಮಾಡಿದವರಿಗೆ ರಾಜ್ಯ ಸರ್ಕಾರದಿಂದ ಗುಡ್ ನ್ಯೂಸ್. ನೀವು ಗ್ರಾಮ ಠಾಣಾ ವ್ಯಾಪ್ತಿಯ ಹೊರಗೆ, ಅಂದರೆ ನಿಮ್ಮ ಗ್ರಾಮ ಪಂಚಾಯಿತಿ ಹಳ್ಳಿಯ ಹೊರಗೆ, ಅಂದರೆ ನಿಮ್ಮ ಗ್ರಾಮಕ್ಕೆ ಅಂಟಿಕೊಂಡಿರುವ ಕೃಷಿ ಜಮೀನುಗಳಲ್ಲಿ ಹೊಸದಾಗಿ ಪ್ಲಾಟ್ ಅಥವಾ ನಿವೇಶನ ಅಥವಾ ಮನೆ ಖರೀದಿ ಮಾಡಿರುವ ಎಲ್ಲ ಆಸ್ತಿಗಳ ಮಾಲೀಕರಿಗೆ ರಾಜ್ಯ ಸರ್ಕಾರವು ಭರ್ಜರಿ ಗುಡ್ ನ್ಯೂಸ್ ನೀಡಿದೆ. ಇನ್ನು ಮುಂದೆ ಅಂತಹ ಕೃಷಿ ಜಮೀನುಗಳಲ್ಲಿ ಪ್ಲಾಟ್ ಪಡೆದವರಿಗೂ ಕೂಡ, ಅಂದರೆ ಯಾವುದೇ ಜಮೀನು ಎನ್ಎ ಇಲ್ಲದೆ ಪ್ಲಾಟ್ ರೆವಿನ್ಯೂ ಸೈಟ್ ಖರೀದಿಸಿದ ಎಲ್ಲ ಆಸ್ತಿಗಳ ಮಾಲೀಕರಿಗೆ ರಾಜ್ಯ ಸರ್ಕಾರದಿಂದ e Khata ವಿಸ್ತರಿಸಲು ಕ್ರಮಕ್ಕೆ ಮುಂದಾಗಿದೆ. ಈ ಯೋಜನೆಯಿಂದಾಗಿ ಅಂತಹ ರಾಜ್ಯದ ಎಲ್ಲ ಯಾವುದೇ ಎನ್ಎ ಇಲ್ಲದ ಕೃಷಿ ಜಮೀನುಗಳಲ್ಲಿ ರೆವಿನ್ಯೂ ಸೈಟ್ಗಳನ್ನು ಪಡೆದುಕೊಂಡಿದ್ದರೆ ಅಂತಹ ಎಲ್ಲ ಆಸ್ತಿಗಳಿಗೆ e Khata ವಿತರಿಸಲಾಗುತ್ತದೆ. e Khata ಸರ್ಕಾರದಿಂದ ವಿತರಣೆ ಮಾಡುವ ಮೂಲಕ ನೀವು ಪಡೆದಿರುವ ಆಸ್ತಿಯ ಶಾಶ್ವತ ಮಾಲೀಕರಾಗುತ್ತೀರಿ. ಜೊತೆಗೆ ಅಂತಹ ಪ್ಲಾಟ್ಗಳಲ್ಲಿ ಮನೆ ಕಟ್ಟಲು ಕೂಡ ಬ್ಯಾಂಕುಗಳಿಂದ ಸಾಲ ಸೌಲಭ್ಯವನ್ನು ಪಡೆದುಕೊಳ್ಳಲು ಅವಕಾಶ ದೊರೆಯಲಿದೆ ಹಾಗೂ ಆನ್ಲೈನ್ ಮೂಲಕ ನಿಮ್ಮ ಪ್ಲಾಟಿನ ತೆರಿಗೆಯನ್ನು ಭರಿಸಬಹುದು. ಹೀಗೆ ರೆವಿನ್ಯೂ ಸೈಟ್ಗಳಲ್ಲಿ ಪ್ಲಾಟ್ ಅಥವಾ ಮನೆ ಅಥವಾ ಜಾಗ ಖರೀದಿ ಮಾಡಿದವರಿಗೆ ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆ ಹಾಗೂ ರಾಜ್ಯ ಸರ್ಕಾರದಿಂದ ಭರ್ಜರಿ ಬಂಪರ್ ಗಿಫ್ಟ್ ನೀಡಿದೆ. ನೀವು ಕೂಡ ಹಳ್ಳಿಯವರಾಗಿದ್ದರೆ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಸೈಟ್ ಅಂದರೆ ಪ್ಲಾಟ್ ಅಥವಾ ಮನೆ ಅಥವಾ ಜಾಗ ಹೊಸದಾಗಿ ಖರೀದಿ ಮಾಡಿದ್ದರೆ ಅಂತಹ ಆಸ್ತಿಗಳನ್ನು ರೆವಿನ್ಯೂ ಸೈಟ್ಗಳನ್ನಾಗಿ ನಿರ್ಧರಿಸಲಾಗಿದ್ದು, ಅಂತಹ ಸೈಟ್ಗಳಿಗೆ ಸರ್ಕಾರವು ಈಗ e Khata ಗ್ಯಾರಂಟಿ ಘೋಷಿಸಲು ನಿರ್ಧರಿಸಿದೆ. e Khata ವ್ಯವಸ್ಥೆ ಅಂದರೆ ಸರ್ಕಾರದ ಅಧೀನದಲ್ಲಿ ಯಾವ ರೀತಿಯಾಗಿ ಜಮೀನುಗಳ ನೋಂದಣಿ ಆಗುತ್ತದೆಯೋ ಅದೇ ರೀತಿಯಲ್ಲಿ e Khata ಪ್ಲಾಟ್ಗಳಿಗೆ ಬರುತ್ತದೆ. ಇದರಿಂದಾಗಿ ನಿಮ್ಮ ಪ್ಲಾಟ್ಗಳ ಮೇಲೆ ಯಾವುದೇ ಬ್ಯಾಂಕುಗಳಲ್ಲಿ ಸಾಲ ಸೌಲಭ್ಯ ಹಾಗೂ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಳ್ಳಬಹುದು. e Khata ನೋಂದಣಿ ಮಾಡಿಕೊಳ್ಳುವ ಮೂಲಕ ನಿಮ್ಮ ಪ್ಲಾಟಿನ ಮುಂದೆ ಸರ್ಕಾರಿ ರಸ್ತೆ ಮತ್ತು ಚರಂಡಿ ಹಾಗೂ ಸರ್ಕಾರದಿಂದ ವಿದ್ಯುತ್ ಕಂಬಗಳು ಜೊತೆಗೆ ನೀರಿನ ಸೌಲಭ್ಯ ಕೂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ದೊರೆಯಲಿದೆ. ಹಾಗೂ ಯಾವುದೇ ಬ್ಯಾಂಕುಗಳಲ್ಲಿ ಜಮೀನುಗಳ ಮೇಲೆ ಹೇಗೆ ಸಾಲ ಸೌಲಭ್ಯವನ್ನು ಪಡೆದುಕೊಳ್ಳುತ್ತೀರಿ, ಅದೇ ರೀತಿಯಲ್ಲಿ ನಿಮ್ಮ ಪ್ಲಾಟ್ ಮೇಲೆ ಮನೆ ಕಟ್ಟಲು ಕೂಡ ಸರ್ಕಾರದಿಂದ ಎಲ್ಲ ಬ್ಯಾಂಕುಗಳಲ್ಲಿ 20ರಿಂದ 27 ಲಕ್ಷ ರೂಪಾಯಿಗಳವರೆಗೆ ಸಾಲ ಸೌಲಭ್ಯವನ್ನು ಪಡೆದುಕೊಳ್ಳಬಹುದಾಗಿದೆ.
ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರ e Khata ಗ್ಯಾರಂಟಿ ಘೋಷಿಸಲು ಕ್ರಮಕ್ಕೆ ಮುಂದಾಗಿದ್ದು, ಯಾವೆಲ್ಲ ಸೌಲಭ್ಯಗಳು ದೊರೆಯಲಿದೆ ಹಾಗೂ ಈ ಯೋಜನೆಯಿಂದಾಗಿ ಯಾರಿಗೆಲ್ಲ ಲಾಭ ಆಗಲಿದೆ, ಹೇಗೆ ಜಮೀನಿನಲ್ಲಿ ಇರುವ ಪ್ಲಾಟ್ಗಳನ್ನು e Khata ವ್ಯವಸ್ಥೆಗೆ ನೋಂದಣಿ ಮಾಡಿಕೊಳ್ಳಬೇಕು, ಯಾವಾಗಿನಿಂದ ಗ್ರಾಮ ಪಂಚಾಯಿತಿಗಳಲ್ಲಿ ಆರಂಭಿಸಲಾಗುತ್ತದೆ, e Khata ವ್ಯವಸ್ಥೆ ಅಡಿಯಲ್ಲಿ ನಮ್ಮ ಜಾಗ ಅಥವಾ ಪ್ಲಾಟ್ ನೋಂದಣಿ ಮಾಡಿಕೊಳ್ಳಲು ಅಗತ್ಯವಾಗಿ ಬೇಕಾಗುವ ದಾಖಲೆಗಳು ಏನು, ಶುಲ್ಕ ಎಷ್ಟು, ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ವಿವರಿಸಲಾಗಿದ್ದು, ತಪ್ಪದೇ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ನೀವು ಕೂಡ ಯಾವುದಾದರೂ ಹಳ್ಳಿಯಲ್ಲಿ ಪ್ಲಾಟ್, ಮನೆ ಅಥವಾ ಜಾಗ ಖರೀದಿ ಮಾಡಿದ್ದರೆ ಅದನ್ನು e Khata ವ್ಯವಸ್ಥೆಗೆ ಹೇಗೆ ನೋಂದಣಿ ಮಾಡಿಕೊಳ್ಳಬೇಕು ಮತ್ತು ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಯಾವಾಗಿನಿಂದ ಆರಂಭಿಸಲಾಗುತ್ತದೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ತಿಳಿದುಕೊಳ್ಳಲು ಈ ವಿಡಿಯೋವನ್ನು ತಪ್ಪದೇ ಕೊನೆಯವರೆಗೂ ನೋಡಿ. ರಾಜ್ಯ ಸರ್ಕಾರವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಕ್ರಮ ಬಡಾವಣೆ ಆಸ್ತಿದಾರರಿಗೆ ಸಿಹಿ ಸುದ್ದಿಯೊಂದನ್ನು ನೀಡಿದ್ದು, ಗ್ರಾಮೀಣ ರೆವೆನ್ಯೂ ಸೈಟ್ಗೂ e Khata ನೀಡಲು ಮುಂದಾಗಿದೆ. ಹೌದು, ರಾಜ್ಯದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೆವೆನ್ಯೂ ಸೈಟ್ಗಳ ಮಾಲೀಕರಿಗೆ ಸರ್ಕಾರವು ಶೀಘ್ರದಲ್ಲಿಯೇ e Khata ಗ್ಯಾರಂಟಿ ನೀಡಲಿದೆ. ಗ್ರಾಮ ಪಂಚಾಯಿತಿಯಲ್ಲೂ 11B ಅಂದರೆ 11B ಅನ್ವಯ ಬಿ ಖಾತಾ ನೀಡಲು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ನಿರ್ಧರಿಸಿದೆ. ಈ ಸಂಬಂಧ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮಕ್ಕೆ ತಿದ್ದುಪಡಿ ತಂದು ಕರಡು ಬಿಡುಗಡೆ ಮಾಡಿದೆ. ತಿಂಗಳ ಅಂತ್ಯಕ್ಕೆ ಗ್ರಾಮ ಪಂಚಾಯಿತಿಯ ಪಂಚತಂತ್ರ 2.0 ತಂತ್ರಾಂಶದಲ್ಲಿ 11B ಹೆಸರಿನಲ್ಲಿ e Khata ನೀಡುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಪಂಚತಂತ್ರ 2.0ದಲ್ಲಿ 1,40,000 ಆಸ್ತಿಗಳು ನೋಂದಣಿ ಆಗಿದ್ದು, e Swattu ಒಳಗೆ 44 ಲಕ್ಷ ಆಸ್ತಿಗೆ e Khata ನೀಡಲಾಗಿತ್ತು. ಉಳಿದ 96 ಲಕ್ಷ ಆಸ್ತಿಗಳಿಗೂ e Khata ಸಿಗಲಿದೆ. ಇದರ ಜೊತೆಗೆ ಹೊಸ ನಿರ್ಮಾಣವಾಗಿರುವ ಅಕ್ರಮ ಲೇಔಟ್ಗಳಲ್ಲಿ ಲಕ್ಷಾಂತರ ಸೈಟುಗಳು e Swattu ತಂತ್ರಾಂಶದಲ್ಲಿ 11B ಸಿಗಲಿದೆ. ಈ ಸಂಬಂಧ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮಕ್ಕೆ ತಿದ್ದುಪಡಿ ತಂದು ಕರಡು ಬಿಡುಗಡೆ ಮಾಡಿದೆ. ತಿಂಗಳ ಅಂತ್ಯಕ್ಕೆ ಗ್ರಾಮ ಪಂಚಾಯಿತಿ ಪಂಚತಂತ್ರ 2.0 ತಂತ್ರಾಂಶದಲ್ಲಿ 11B ಹೆಸರಿನಲ್ಲಿ e Khata ನೀಡಲಿದೆ. ಈ ಪ್ರಕಾರ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಣಿ ಮತ್ತು ಮುದ್ರಾಂಕ ಶುಲ್ಕ ಪಾವತಿಸಿ ರಿಜಿಸ್ಟ್ರೇಷನ್ ಮಾಡಿಕೊಂಡಿರುವ ಸೈಟ್, ಕಟ್ಟಡ ಸೇರಿದಂತೆ ಸ್ಥಿರಾಸ್ತಿಗಳಿಗೆ e Swattu ತಂತ್ರಾಂಶದಲ್ಲಿ PID number ಕೊಡಲು ಕಾಯ್ದೆಯಲ್ಲಿ ಅವಕಾಶ ಕಲ್ಪಿಸಿದೆ. PID ಅಂದರೆ property ID ಅಂತ ಅರ್ಥ. ಈ ಮೊದಲು ಗ್ರಾಮೀಣಾಭಿವೃದ್ಧಿ ಇಲಾಖೆ ಮಾಹಿತಿ ಪ್ರಕಾರ ಪಂಚತಂತ್ರ 2.0ದಲ್ಲಿ 1,40,000 ಆಸ್ತಿಗಳ ನೋಂದಣಿ ಆಗಿದ್ದು, e-Swattu ಒಳಗೆ 44 ಲಕ್ಷ ಆಸ್ತಿಗೆ e Khata ನೀಡಲಾಗಿತ್ತು. ಉಳಿದ 96 ಲಕ್ಷ ಆಸ್ತಿಗಳಿಗೂ e Khata ಸಿಗಲಿದೆ. ಇದರ ಜೊತೆಗೆ ಹೊಸ ನಿರ್ಮಾಣವಾಗಿರುವ ಅಕ್ರಮ ಲೇಔಟ್ಗಳಲ್ಲಿ ಲಕ್ಷಾಂತರ ಸೈಟುಗಳು e-Swattu ತಂತ್ರಾಂಶದಲ್ಲಿ 11B ಸಿಗಲಿದ್ದು, ತೆರಿಗೆ ವ್ಯಾಪ್ತಿಗೆ ಒಳಪಡಲಿವೆ. ಜತೆಗೆ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಆಸ್ತಿ ಮಾಲೀಕರು ವಹಿವಾಟು ನಡೆಸಲು ಸಾಧ್ಯವಾಗಲಿದೆ. ಭೂ ಪರಿವರ್ತಿತ ಅಥವಾ ಪರಿವರ್ತನೆ ಆಗದ ಕಂದಾಯ ಭೂಮಿ, ಕೃಷಿ ಭೂಮಿಯಲ್ಲಿ ನಿರ್ಮಾಣ ಆಗಿರುವ ಲೇಔಟ್ಗಳ ಸೈಟ್ಗಳಿಗೆ 11B e Khata ಪಡೆಯಲು ನೋಂದಾಯಿತ ಪ್ರಮಾಣಪತ್ರ ಅಂದರೆ ಸೇಲ್ ಡೀಡ್ ಸಲ್ಲಿಸುವುದು ಕಡ್ಡಾಯವಾಗಿದೆ. ಸಕ್ಷಮ ಪ್ರಾಧಿಕಾರದಿಂದ ವಿನ್ಯಾಸ ಅನುಮೋದಿತ ಬಡಾವಣೆಯಲ್ಲಿ ಸ್ವಾಧೀನ ಪ್ರಮಾಣಪತ್ರ ಪಡೆಯದೆ ಕಟ್ಟಡ ನಿರ್ಮಾಣ ಮಾಡಿದ್ದರೂ 11B ಸಿಗಲಿದೆ. ಇನ್ನು ಏನೆಲ್ಲ ಕಡ್ಡಾಯವಾಗಲಿದೆ? ಬಡಾವಣೆಯ ಪ್ಲಾನ್ ಅನುಮೋದನೆ ಇಲ್ಲದೆ ಇದ್ದರೂ ಕೂಡ ಕಡ್ಡಾಯವಾಗಿ ಮೂಲಭೂತ ಸೌಕರ್ಯ ಒದಗಿಸಿರಬೇಕು. ಅಂದರೆ ಉದ್ಯಾನವನ, ಎಸಿ ಸೈಟ್, ರಸ್ತೆಯನ್ನು ಗ್ರಾಮ ಪಂಚಾಯಿತಿಗೆ ಉಚಿತವಾಗಿ ಪರಿತ್ಯಾಜ್ಯನ ಪತ್ರದ ಮೂಲಕ ವರ್ಗಾವಣೆ ಮಾಡಿರಬೇಕು. ಇಂತಹ ಲೇಔಟ್ಗಳಲ್ಲಿನ ಸೈಟ್ ಮತ್ತು ಕಟ್ಟಡಗಳಿಗೆ e Khata ವಿತರಿಸಲಾಗುತ್ತದೆ. ಮತ್ತೊಂದು ಮಾದರಿಯಾದ ಭೂ ಪರಿವರ್ತನೆ ಮಾಡಿದ ಜಮೀನಿನಲ್ಲಿ ಲೇಔಟ್ ಅಭಿವೃದ್ಧಿಪಡಿಸಿ ಸಕ್ಷಮ ಪ್ರಾಧಿಕಾರದಿಂದ ವಿನ್ಯಾಸ ಅನುಮೋದನೆ ಪಡೆಯದೆ ಕೇವಲ ಹುಂಡೆ ಖಾತಾ ಆಧಾರದ ಮೇಲೆ ಮಾರಾಟ ಮಾಡಿರುವ ಸ್ಥಿರಾಸ್ತಿಗಳಿಗೂ e-Swattu ತಂತ್ರಾಂಶದಲ್ಲಿ 11B ಅಂದರೆ 11B ನೀಡಲು ಸರ್ಕಾರ ಕಾಯ್ದೆಯಲ್ಲಿ ಅವಕಾಶ ಕಲ್ಪಿಸಿದೆ. ಅಧ್ಯಕ್ಷರ ಅನುಮೋದನೆಗೆ 3 ದಿನ. 11B ಅನ್ವಯ e Khata ಪಡೆಯಲು ಆಸ್ತಿ ಮಾಲೀಕ ಅರ್ಜಿ ಸಲ್ಲಿಸಿದ ಮೇಲೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಡಿಜಿಟಲ್ ಸಹಿಯೊಂದಿಗೆ ವಿತರಿಸಬೇಕು. ಅಧ್ಯಕ್ಷರ ಅನುಮೋದನೆಗಾಗಿ ಪ್ರಸ್ತಾವನೆಯನ್ನು ಸ್ವೀಕರಿಸಿದ ಮೇಲೆ 3 ದಿನಗಳ ಕಾಲಮಿತಿಯಲ್ಲಿ ತೀರ್ಮಾನ ತೆಗೆದುಕೊಳ್ಳಬೇಕು. ತಪ್ಪಿದರೆ ಕಾರ್ಯನಿರ್ವಾಹಕ ಅಧಿಕಾರಿಗೆ ಅನುಮೋದನೆ ನೀಡಬೇಕಾಗುತ್ತದೆ. ಅಧಿಕಾರಿಗಳಿಗೆ ಷರತ್ತು: ಸರ್ಕಾರಿ ಭೂಮಿ, ಅರಣ್ಯ ಭೂಮಿ ಸರ್ಕಾರದ ಒಡೆತನದಲ್ಲಿ ಅಥವಾ ನಿಯಂತ್ರಣದಲ್ಲಿ ಇದ್ದರೆ ಅಂತಹ ಆಸ್ತಿಗಳಿಗೆ ಮತ್ತು ಶಾಸನಬದ್ಧ ಅಥವಾ ಸಂಸ್ಥೆಗೆ ಸೇರಿದ ಆಸ್ತಿಯಾಗಿದ್ದರೆ e Khata ವಿತರಣೆಯಿಂದ ಕೈಬಿಡಬೇಕೆಂದು ಅಧಿಕಾರಿಗಳಿಗೆ ಷರತ್ತು ವಿಧಿಸಲಾಗಿದೆ. ತೆರಿಗೆ ನಿರ್ಧಾರಣ ವಿಧಾನ: ಭೂ ಪರಿವರ್ತಿತ ಖಾಲಿ ಸೈಟ್ ವಾಣಿಜ್ಯ, ವಸತಿಯೇತರ, ಕೈಗಾರಿಕೆ ಮತ್ತು ಇತರ ಉದ್ದೇಶಗಳಿಗಾಗಿ ಜಮೀನುಗಳಿಗೆ ಮೂಲಸೌಕರ್ಯಗಳಾದ ಚರಂಡಿ, ನೀರು, ವಿದ್ಯುತ್, ಎಸಿ ಸೈಟ್, ರಸ್ತೆ ನಿರ್ಮಾಣ ಮಾಡಿದರೆ ಒಂದು ಮಾದರಿ ಅಥವಾ ಮೂಲಸೌಕರ್ಯ ಇಲ್ಲದಿದ್ದರೆ ಮತ್ತೊಂದು ಮಾದರಿ ತೆರಿಗೆ ನಿಗದಿಪಡಿಸಲಾಗುತ್ತದೆ. ಈ ಎಲ್ಲವೂ ಜಮೀನಿನ ಬಂಡವಾಳ ಮೌಲ್ಯ ಮತ್ತು ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಕಾಯ್ದೆ ಅನ್ವಯ 11B ಆಸ್ತಿಗಳಿಗೆ ತೆರಿಗೆ ಪ್ರಮಾಣ ನಿರ್ಧರಿಸಲಾಗುತ್ತದೆ.
11B ಪಡೆಯಲು ಬೇಕಾದ ದಾಖಲೆಗಳು ಅಂದರೆ ನೋಂದಾಯಿತ ಪ್ರಮಾಣಪತ್ರ, ಅಂದರೆ ನೀವು ಪ್ಲಾಟ್ ಯಾರಿಂದ ಪಡೆದುಕೊಂಡಿದ್ದೀರಿ ಅದರ ಒಂದು ಸೇಲ್ ಡೀಡ್ ಕಾಪಿ ಜೆರಾಕ್ಸ್, ತೆರಿಗೆ ಪಾವತಿ ರಸೀದಿ, ಅಂದರೆ ಈ ಒಂದು 11B ಪಡೆಯುವುದಕ್ಕಿಂತಲೂ ಮುಂಚೆ ತಾತ್ಕಾಲಿಕ ನೋಂದಣಿ ಮಾಡಿಕೊಂಡಿರುವ ತೆರಿಗೆ ರಸೀದಿ ಹಾಗೂ ಆ ಜಮೀನು ಕಂದಾಯ ಪಾವತಿಸಿರುವ ರಸೀದಿ, ವಿದ್ಯುತ್ ಬಿಲ್ ಹಾಗೂ ಪಹಣಿ ಮತ್ತು ಭೂ ಪರಿವರ್ತನೆ ಆದೇಶ ಇದ್ದರೆ ಕೊಡಿ, ಇಲ್ಲ ಅಂತಂದ್ರೆ ಇಲ್ಲ. ಅಂದರೆ ಸೈಟಿನ NA ಆಗಿರುವ NA copy, NA ಮಾಡಿಸಿದ್ದರೆ ಸಲ್ಲಿಸಿ, ಇಲ್ಲ ಅಂದರೆ ಇಲ್ಲ. ಬಡಾವಣೆ ವಿನ್ಯಾಸ ಅನುಮೋದಿತ ಆದೇಶ ಅಂದರೆ ಮ್ಯಾಪು, ಯಾವ ಪ್ಲಾಟ್ ಯಾವ ಸೈಡ್ ಇದೆ ಅನ್ನೋದು ಇದರಲ್ಲಿ ಮ್ಯಾಪಲ್ಲಿ ಇರುತ್ತೆ, ಆ ಒಂದು ಮ್ಯಾಪನ್ನು ಕೊಡಬೇಕು. ನಿವೇಶನ ಬಿಡುಗಡೆ ಆದೇಶ ಪತ್ರ ಅಂದರೆ ಅಲಾಟ್ಮೆಂಟ್ ಕಾಪಿ ಅಂತ ಇರುತ್ತೆ. ನೀವು ಗ್ರಾಮ ಪಂಚಾಯತಿಗೆ ಸಲ್ಲಿಸಿ 11B ಇರೋದನ್ನು e Khata ಆಗಿ ಪರಿವರ್ತನೆ ಮಾಡ್ಕೋಬಹುದು ಅಥವಾ 11B ಆಗಿ e Khata ಪ್ರಾಪರ್ಟಿ ಐಡಿಯನ್ನು ಪಡೆದುಕೊಳ್ಳಬಹುದು. ಏನಾದರೂ ಡೌಟ್ಸ್ ಇದ್ದರೆ ಕೆಳಗೆ ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿ ಮತ್ತು ವಿವರಗಳಿಗಾಗಿ ನಿಮ್ಮ ಗ್ರಾಮ ಪಂಚಾಯಿತಿಗೆ ಇಂದೇ ಭೇಟಿ ನೀಡಿ ಅಥವಾ ನಿಮ್ಮ ತಾಲೂಕು ಪಂಚಾಯಿತಿಯನ್ನು ನೀವು ಸಂಪರ್ಕಿಸಿ. ಇದೇ ರೀತಿಯಾಗಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you for watching.